ಇವತ್ತು ಬೆಳಿಗ್ಗೆ ಈ ನಿಮ್ಮ ಜೊತೆ ಹಿಂದೂ ಕಾರ್ಯಕರ್ತರೆಲ್ಲ ಬಂದಿದಾರಲ್ಲ, ಅವರೊಂದು ಘೋಷಣೆ ಕೂಗ್ತಾ ಇದ್ರು ಪುನೀತ್ ಕೆರೆಹಳ್ಳಿ ಅವರೇ, ಹಿಂದೂ ವಿರೋಧಿ ಅಧಿಕಾರಿ ಚಂದನ್ ಕುಮಾರ್ ಅವರು ಸಸ್ಪೆಂಡ್ ಆಗಬೇಕು ಅಂತ.
ಹ್ಞೂ
ಈ ತರನಾದಂಥ ಧಿಕ್ಕಾರದ ಘೋಷಣೆಗಳು ಇವತ್ತು ಬಸವೇಶ್ವರ ನಗರದ ಆ ಎ ಸಿ ಪಿ ಠಾಣೆ ಮುಂಭಾಗದಲ್ಲಿ ಬರ್ತಾ ಇತ್ತು.
ಅಂದರೆ ನಾನು ಏಕಾಏಕಿ ಹಿಂದೂ ವಿರೋಧಿ ಅಂತ ಚಂದನ್ ಕುಮಾರ್ ಅವ್ರನ್ನ ಹೇಳಲಿಕ್ಕೆ ಹೋಗಲ್ಲ, ಯಾಕೆಂದರೆ ಬೇರೆ ಯಾವ ಪ್ರಕರಣಗಳು ನಾನು ಚಂದನ್ ಕುಮಾರ್ ಅವ್ರ ವಿಚಾರದಲ್ಲಿ ಗಮನಿಸಿಲ್ಲ.
ಹ್ಮ್ ಹ್ಮ್
ಏಕಾಏಕಿ ಅವರು ಹಿಂದೂ ವಿರೋಧಿ ಅಂತ ಹೇಳಲ್ಲ, ಆದರೆ ಮನುಷ್ಯತ್ವ ಇಲ್ಲ, ಈ ಹೀರೋಯಿಸಮ್ಗೋಸ್ಕರ ಮಾಡ್ತಿದ್ದಾರೆ ಇದನ್ನು. ಅಂದರೆ ಅವರಲ್ಲಿ ಅದನ್ನು ನಾವು ನೋಡ್ತೀವಿ.
ಹ್ಮ್
ಅಂದರೆ ಒಬ್ಬ ಸಿನಿಮಾದ ಪೊಲೀಸ್ ನಡ್ಕೊಳ್ಳೋದಕ್ಕೂ ನಾರ್ಮಲ್ ಪೊಲೀಸ್ ನಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ನನಗೆ ನಿನ್ನೆ ನನ್ನ ವಿಚ್ ನನ್ನ ಘಟನೆಯಲ್ಲಿ ಕಂಡ ಚಂದನ್ ಕುಮಾರ್ ಅವರು ಸಿನಿಮಾ ಇನ್ಸ್ಪೆಕ್ಟರ್ ಆಗಿದ್ದರು, ಸಿನಿಮಾ ಎ ಸಿ ಪಿ ಆಗಿದ್ದರು ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಅಷ್ಟೇ ಹೇಳಬಲ್ಲೆ ನಾನು. ಸಿನಿಮಾ ಎ ಸಿ ಪಿ ಆಗಿ ಆಗ್ ಆಗಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅವರು ಅಂತ ನನಗೆ ಅನಿಸುತ್ತೆ.
ಇವತ್ತು ನೀವು ಒಳಗಡೆ ಹೋದ್ರಲ್ಲ, ನೀವು ಪ್ರತಾಪ್ ಸಿಂಹ ಮತ್ತೆ ಇದು ಹರೀಶ್ ಪೂಂಜಾ ಅವರು, ಶೆಟ್ಟಣ್ಣ ಅವರು, ಅವ್ರನ್ನೇನೋ ಡಿ ಸಿ ಪಿ ಅವ್ರನ್ನೇನೋ ಭೇಟಿ ಮಾಡಿದ್ರಿ ಅಂತ ಸುದ್ದಿ, ಏನೆಲ್ಲ ಚರ್ಚೆ ಆಯ್ತು?
ಹೌದು ಹೌದು,
ಯಾ ಚಂದನ್ ಅವರ ವಿರುದ್ಧ ಏನಾದ್ರು ಕಂಪ್ಲೇಂಟ್ ಕೊಟ್ರ ಇವತ್ತು ಮತ್ತೆ?
ಕೊಟ್ಟಿದ್ದೀನಿ.
ಹಾಂ ಹ್ಮ್
ಕಾನೂನಾತ್ಮಕವಾಗಿದೆ. ಅಂದರೆ ಏನು ಚರ್ಚೆ ಆಯಿತು ಅನ್ನೋದೆಲ್ಲವೂ ಕೂಡ ಅದು ಕಾನೂನಾತ್ಮಕವಾಗಿರೋದ್ರಿಂದ ಅದು ಜಾಸ್ತಿ ಚರ್ಚೆಗೆ ಅಗತ್ಯವಾದದ್ದು.
ಹ್ಮ್ ಹ್ಮ್
ಮುಂದೆ ಅದು ತನಿಖಾ ಅಂತ ಮುಗಿದ ಮೇಲೆ ನಾನು ಖಂಡಿತ ಅದನ್ನು ವಿವರಿಸ್ತೀನಿ.
ಬಟ್ ಕಂಪ್ಲೇಂಟ್ ಅಂತೂ ಕೊಟ್ಟಿದ್ದೀರಿ ಇವತ್ತು.
ನೂರಕ್ಕೆ ನೂರು ಕಮಿಷನರ್ ಆಫೀ ಅವರು ಅಲ್ಲಿ ಕೊ ಅಲ್ಲಿ ತೊಗೊಳ್ಳಿಲ್ಲ ಅವರು.
ಎಸ್. ಹ್ಮ್
ಈಗ ನೋಡಿ, ಎ ಸಿ ಪಿ ಕಂಪ್ಲೇಂಟ್ ಮಾಡಿರೋ ಕೆಲಸನ ಎ ಸಿ ಪಿಗೆ ಬಂದು ನೀವು ದೂರು ಕೊಟ್ಟರೆ, ಒಬ್ಬ ರಿಪೋರ್ಟ್ರ್ ಮಾಡಿದ ತಪ್ಪನ್ನು ಮತ್ತೊಬ್ಬ ರಿಪೋರ್ಟ್ರಿಗೆ ಹೇಳಿ ಪ್ರಯೋಜನ ಇಲ್ಲ, ಮೇಲಿರ್ತಕ್ಕಂಥ ಸಂಪಾದಕರಿಗೆ ಕೇಳಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಎ ಸಿ ಪಿ ಮಾಡಿದ ಕೆಲಸನ ಮತ್ತೊಬ್ಬ ಎ ಸಿ ಪಿಗೆ ನೀವು ದೂರು ಕೊಟ್ಟರೆ ಸಾಕಾಗಲ್ಲ, ಕಮಿಷನರಿಗೆ ಕೊಡು ಅಂದರು.
ಹ್ಮ್ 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 ಕರೆಕ್ಟು.
ಸೀದಾ ತಗೊಂಡೋಗಿ ಕಮಿಷನರ್ ಆಫೀಸಲ್ಲಿ ಕೊಟ್ಟು ಬಂದೀವಿ.
ಹ್ಮ್ ಅದಾದ ನಂತರ ಅಲ್ಲಿ ಏನು ಬೆಳವಣಿಗೆ ಆಯಿತು?
ಅವರು ನಾವು ಖಂಡಿತ ಎನ್ಕ್ವೈರಿ ಮಾಡ್ತೀವಿ, ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಈ ಹಿಂದೆನೂ ಅನೇಕ